ಒಳ್ಳೇದಾಗ್ಲಿ, ನಿಮ್ಗೆ ಆ ಮನಸ್ಸು ಬರಲಿ ಅನ್ನೋದು ನನ್ನ ಹೋರಾಟ. ಆ ರಾಯಣ್ಣನ ಆಶೀರ್ವಾದ ರಾಜ್ಯ ಸರ್ಕಾರದ ಮೇಲೆ ಇರಲಿ, ಆ ತಾಯಿ ಹೆಣ್ಣಮ್ಮ ದೇವಿ ಆಶೀರ್ವಾದ ಸರ್ಕಾರದ ಮೇಲೆ ಇರಲಿ ಅನ್ನೋದು ನನ್ನ ಮನೋರಿಕೆ. ದಯಮಾಡಿ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ, 28 ವಿಧಾನಸಭಾ ಕ್ಷೇತ್ರದಲ್ಲೂ ಕನ್ನಡ ಭವನ್ ಮಾಡಿ ಅನ್ನೋದು ನನ್ನ ಹೋರಾಟ. ನಮಸ್ಕಾರ.
Wave Beats Music.
ಎಲ್ಲ ಎಲ್ಲ ತಾಯಿ ಸೇವೆಯಲ್ಲಿ ಪಾಲ್ಗೊಂಡು ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಶಾಸಕರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಪ್ರತಿ ವರ್ಷ ಎಲ್ಲ ಸ್ನೇಹಿತರು ಸೇರಿ ಈ ಭಾಗದ ಎಲ್ಲ ಯಾವ ಕಾಂಗ್ರೆಸ್ ಕಾರ್ಯಕರ್ತರು ಸೇವೆ ಮಾಡುವಂತ ಈ ಭಾಗದ ಉಮೇಶ್ ಇರ್ಬೋದು, ಹಾಗೆ ಸಾಕಷ್ಟು ಜನರು ಬಂದಿದ್ದಾರೆ.
ಇರ್ಲಿ ಇರ್ಲಿ, ಸಾಕು ಸಾಕು.
ನಿರಂತರವಾಗಿ ಈ ಸೇವೆ ನಡೆಸಿಕೊಂಡು ಹೋಗುವಂಥದ್ದು ಮನೋಭಾವ ಕೊಡಲಿ. ಎಲ್ಲರಿಗೂ ಎಲ್ಲ ಸ್ನೇಹಿತರು, ಕಾರ್ಯಕರ್ತರು ಎಲ್ಲ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಸೇವೆ ಮಾಡುವಂತ ಭಾಗ್ಯನ ಎಲ್ಲರಲ್ಲೂ ಯಾಕಂದ್ರೆ ಇದು ಕೇಂದ್ರ ಭಾಗ ಹಾಗೆ ನಮ್ಮೆಲ್ಲ ಮನದಾಳದ ಮಾತು
ಅಣ್ಣನ್ಗೆ, ಸನ್ಮಾನ್ಯ ಶ್ರೀ ವೆಂಕಟಸ್ವಾಮಿ ಅಣ್ಣನ್ಗೆ, ಸನ್ಮಾನ್ಯ ಶ್ರೀ ವೆಂಕಟಸ್ವಾಮಿ ಅಣ್ಣನ್ಗೆ.
ಚೆನ್ನಾಗಿ ನೋಡ್ಕೊಳ್ಳಿ ನಿನ್ನ ಅಕ್ಕ, ನಮ್ಮ ಹುಡ್ಗನ.
ಬೀದಿ ವ್ಯಾಪಾರಗೆ ಪ್ರೋಗ್ರಾಮ್ ಮಾಡ್ತಾ ಬಂದಿದ್ದಾರೆ. ಸೊ ನಾನು ಫಸ್ಟ್ ಟೈಮ್ ಇವತ್ತು ಬಂದಿದ್ದೀನಿ. ಆ್ಯಂಡ್ ಎಲ್ಲರಿಗೆ ನನ್ನ ಕಡೆಯಿಂದ ಹಬ್ಬದ ಶುಭಾಶಯಗಳು ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಅವರು ಅವಾಗಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಸೊ ನಾವು ನಮ್ಮ ಕಡೆಯಿಂದ ಏನಾಗುತ್ತೆ, ಅವ್ರಿಗೆ ಏನೇನು ಸಪೋರ್ಟ್ ಬೇಕು, ಸಹಾಯ ಅವ್ರಿಗೇನು ಬೇಕು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸಹಾಯ
ಆ್ಯಂಡ್ ಅವ್ರಿಗೆ ಫ್ಯೂಚರಲ್ಲಿ ಏನೇನು ಬೇಕೋ ಅದು ಖಂಡಿತ ನಾವು ಮಾಡ್ಕೊಂಡು ಕೊಡ್ತೀವಿ ಅವ್ರಿಗೆ.
ಇವತ್ತು ಇಂಡಿಪೆಂಡೆನ್ಸ್ ಡೇ ಕೂಡ ಇದೆ ಎಲ್ರಿಗೂ ಒಂದು, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಹೆಣ್ಮಕ್ಳಿಗೆ ವಿಶೇಷವಾದ್ದು.
ಹೌದು ಹೌದು. ಸೊ ಇವತ್ತು ಎಲ್ಲರಿಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಸೊ ಅದ್ರ ಬಗ್ಗೆ
ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಬದಿ ವ್ಯಾಪಾರಿಗಳಿಂದ ಈ ಕಡೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ಕಡೆಯಿಂದ ಭಾಳ ನಮಗೆ ಅನುಕೂಲ ಆಗಿದೆ. ಪ್ರತಿಯೊಂದಕ್ಕೂ ಯಾವುದೂ ಅವಕಾಶನ ಬಿಟ್ಕೊಟ್ಟಿಲ್ಲ ಇವತ್ತವರೆಗೂ. ನಮಗೆ ಯಾವತ್ತಿದ್ರೂ ನಮ್ಮ ಸಾಹೇಬ್ರ ಕಡೆಯಿಂದ ಜಯ ಆಗಲಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ಸರ್ ಏನೇನು ಕಾರ್ಯಕ್ರಮ ಹಮ್ಮಿಕೊಡ್ತಾರೆ
ಭಾಳ ಅನ್ನದಾನ ಭಾಳ ಅಂತೂ ಭಾಳ ಇದು ಮಾಡಿದ್ದಾರೆ ಸರ್, ಅದಕ್ಕೆ ನಾವು ಹೇಳಂಗಿಲ್ಲ.
ವರ್ಷ ವರ್ಷ ಅಣ್ಣಮ್ಮ ಕುಂಡ್ರಿಸ್ತೀವಿ, ಅನ್ನದಾನ ಮಾಡ್ತೀವಿ, ದೇವ್ರ ಆಶೀರ್ವಾದ, ತಾಯಿ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ.
ಅನ್ನದಾನ ಎಲ್ಲ ಮಾಡ್ತೀವಿ.
ಆ ತಾಯಿ ನಮ್ಮಮ್ಮ ಆಶೀರ್ವಾದದಿಂದ, ದಿನೇಶ್ ಗುಂಡೂರಾವ್ ಸಾಹೇಬ್ರಿಂದ ಖಂಡಿತ ನಾವೆಲ್ಲ ಚೆನ್ನಾಗಿದ್ದೀವಿ. ಸಾಹೇಬ್ರು ನಮ್ಗೆ ಅದೇ ಥರ ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡಿ ಸಹಕಾರ ಮಾಡ್ತಾರೆ ಖಂಡಿತ. ದಿನೇಶ್ ಗುಂಡೂರಾವ್ ಮಹಾರಾಜ್ ಕಿ.
ವಿಶೇಷವಾಗಿ ಗಾಂಧಿನಗರ SC road ಇವತ್ತು ಇಲ್ಲಿ ಕೇಂದ್ರ ಭಾಗ, ಬೆಂಗಳೂರು ಹೃದಯ ಭಾಗ. ಇಲ್ಲಿ 50 ವರ್ಷದಿಂದ ನಿರಂತರವಾಗಿ ಸೇವೆ ಮಾಡ್ಕೊಂಡು ದೇಶದ ಸ್ವತಂತ್ರ ಬಂದಿದ್ದು ದಿನ ಆಗಸ್ಟ್ 15 ಇವತ್ತು ಸೇವೆ ಮಾಡ್ಕೊಂಡು ಇಲ್ಲಿ ಎಲ್ಲ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾಯಿ ಹೆಣ್ಣಮ್ಮನ ಕರೆಸಿ ಇಲ್ಲಿ ಕುಂಡ್ರಿಸಿ ಇಡೀ ದಿವಸ ಕಾರ್ಯಕ್ರಮಗಳು ಮಾಡಿ ಮಕ್ಕಳಿಗೆ ಬುಕ್ ಹಂಚೋದಿರ್ಬೋದು, ಬಟ್ಟೆ ಪುಸ್ತಕಗಳಿರ್ಬೋದು, ಸಾಮಾನ್ಯ ಜನರಿಗೆ ಊಟ ಕೊಡುವಂಥದ್ದಿರ್ಬೋದು, ಇಡೀ ದಿನ ನಡೀತೈತೆ ಕಾರ್ಯಕ್ರಮ. ಹಾಗೆ ತಾಯಿ ಕರ್ಕೊಂಬಂದು ಕುಂಡ್ರಿಸಿ ಇಲ್ಲಿ ತಾಯಿ ಆಶೀರ್ವಾದ ತಗೊಂಡು ಎಲ್ಲ ವ್ಯಾಪಾರಸ್ಥರಿಗೆ ಒಳ್ಳೇದು ಮಾಡಿ ಈ ಅಮ್ಮನಿಗೆ ತುಂಬ ಬೇಡ್ಕೊಂಡು ಪ್ರತಿದಿನ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೇದಾಗಲಿ ಎಲ್ಲ ವ್ಯಾಪಾರಸ್ಥರಿಗೂ ಈ ತಾಯಿ ಆಶೀರ್ವಾದ ಇರಲಿ ಅನ್ನೋದು ನಮ್ಮ ಆರೈಕೆ. ಇವತ್ತು ತುಂಬ ಭಾರಿ ಪವಿತ್ರವಾದ ದಿನ. ಈ ದೇಶದಲ್ಲಿ ಎಲ್ಲ ಪೂಜೆ ಮಾಡ್ತಾರೆ ಭಾರತಾಂಬೆನ, ಸ್ವತಂತ್ರ ಬಂದಿದ್ದ ದಿನ, ಹಾಗೆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಇವತ್ತು ಭಾರಿ ಪವಿತ್ರವಾದ ದಿನ. ಇವತ್ತು ಈ ದೇಶಕ್ಕೋಸ್ಕರ ಸಾಕಷ್ಟು ಜನ ಪ್ರಾಣ ಅರ್ಪಣೆ ಮಾಡಿದ್ದಾರೆ. ಅಂಥ ದಿನ ನಾವು ಆ ಮಾನ್ಯರನ್ನು ನೆನೆಸ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಈ ನಾಡಿನ ಜನರಿಗೂ, ಇಲ್ಲಿರುವಂಥ ಎಲ್ಲ ವ್ಯಾಪಾರಸ್ಥರಿಗೂ ಆ ತಾಯಿ ಆಶೀರ್ವಾದ ಸದಾ ಇರಲಿ ಅನ್ನೋದು ನಮ್ಮ ಹಾರೈಕೆ.
ಹಾಗೆ ಸನ್ಮಾನ್ಯ ದಿನೇಶ್ ಗುಂಡೂರಾಯರು ಈ ಭಾಗದಲ್ಲಿ ಶಾಸಕರು, ಸಚಿವರು ಎಲ್ಲ ಆಗಿದ್ದಾರೆ. ಮುಖ್ಯಮಂತ್ರಿ ಕೂಡ ಆಗಲಿ. ಯಾಕೆಂದರೆ ನಾವೆಲ್ಲ ಬಡವರು, ಸಾಕಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ವಹಿವಾಟುಗಳು ಮಾಡ್ಕೊಂಡು ಬಂದಿದ್ದೀವಿ. ಸಾಕಷ್ಟು ಕುಟುಂಬಗಳು ಬದುಕ್ತಾ ಇದೆ. ಯಾವುದೋ ಸಣ್ಣ ಗಲಭೆ ಇಲ್ದಂಗೆ ಆ ತಾಯಿ ಹೆಣ್ಣಮ್ಮ ತಾಯಿ ಆಶೀರ್ವಾದದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಒಳ್ಳೇದಾಗಲಿ ಅವ್ರಿಗೂ, ಅವ್ರ ಕುಟುಂಬಕ್ಕೂ, ಅವ್ರ ಮಂತ್ರಿಮಂಡಲಕ್ಕೂ ಒಳ್ಳೇದಾಗಲಿ ಅನ್ನೋದು ನಮ್ಮ ಆರೈಕೆ ಸರ್. ಸಾಕಷ್ಟು ಕಾರ್ಯಕ್ರಮ, ಈಗ ಸಂಗೊಳ್ಳಿ ರಾಯಣ್ಣಂದು ಕಾರ್ಯಕ್ರಮ ಆಯಿತು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಇದ್ದಾವೆ. ಇವತ್ತು ಭಾರಿ ಒಳ್ಳೆ ದಿನ, ಸ್ವತಂತ್ರ ದಿನಾಚರಣೆ ಇವತ್ತು ಅಂಗವಾಗಿ ಸಾಕಷ್ಟು ಪೂಜೆ ಪುರಸ್ಕಾರಗಳು ಕಾರ್ಯಕ್ರಮಗಳು ನಡೀತಾ ಇದೆ. ತಾಯಿ ವರಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ ನಾಳೆ ಶುಕ್ರವಾರ. ಎಲ್ಲ ಹೆಣ್ಮಕ್ಳು ಪೂಜೆ ಮಾಡುವಂಥ ದಿನ. ಎಲ್ಲ ಒಳ್ಳೆ ಮಳೆ ಬೆಳೆ ಆಗಿದೆ ಈ ಸಲ. ಮಳೆ ಇಲ್ಲ ಅಂತ ಇದ್ರು, ಒಳ್ಳೆ ಮಳೆ ಬೆಳೆ ಆಗಿದೆ. ಚೆನ್ನಾಗಿರಲಿ, ನೆಮ್ಮದಿ ಶಾಂತಿಯಿಂದ ಬದುಕಲಿ ರಾಜ್ಯದಲ್ಲಿ ಜನರು ಅನ್ನೋದು. ಒಳ್ಳೆ ಸರ್ಕಾರ ಬರಲಿ, ಕನ್ನಡಿಗರು ಪರವಾಗಿರಲಿ. ಕರ್ನಾಟಕದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಮಂತ್ರಿಮಂಡಲ ಅಂದರೆ ರಾಜ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತೀನಿ. 28 ವಿಧಾನಸಭಾ ಕ್ಷೇತ್ರದಲ್ಲೂ ಕನ್ನಡ ಭವನ್ನ ಒಂದು ಅವರು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕನ್ನಡ ಭವನ್ಗೆ ಪರ್ಮಿಷನ್ ಮಾಡಿಕೊಡ್ಲಿ ಅನ್ನೋದು ನಮ್ಮ ಉದ್ದೇಶ ಸರ್.
ಕ್ಷೇತ್ರದ ನಮ್ಮ ರಸ್ತೆ ಬದಿ ವ್ಯಾಪಾರಿಗಳ ಸಂಘದ ಬೆಂಗಳೂರು ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜು ಮತ್ತು ಶಿವು, ಸೋಮು, ಗೌರೀಶ್, ಮೋಹನ್ ಇವರೆಲ್ಲ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಈ ದಿನ ಬಹಳ ವರ್ಷಗಳ ನಂತರ ಇದೇ ಜಾಗದಲ್ಲಿ ಅಣ್ಣಮ್ಮನ ಕೂರಿಸಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥ ಒಂದು ಮಹತ್ವವಾದಂಥ ಕೆಲಸ. ಏನಿಲ್ಲಿ ರಸ್ತೆ ಬದಿ ವ್ಯಾಪಾರಿಗಳಿದ್ದಾರೆ, ಅವರ ಬದುಕನ್ನ ಕಟ್ಕೊಂಡಿದ್ದಾರೆ. ಹಿಂದೆ ಇಲ್ಲಿನ BBMP ಮತ್ತು ಪೊಲೀಸು ಇವರ ಬದುಕನ್ನ ಬೀದಿ ಪಾಲು ಮಾಡಿತ್ತು. ಹಾಗೂ ನಾನು ಪ್ರವೇಶ ಮಾಡಿ ಇವರ ಬದುಕನ್ನ ಇಲ್ಲೇ ಕಟ್ಟಿಕೊಡ್ಬೇಕು ಅಂತೇಳಿ ಹೋರಾಟ ಮಾಡಿ ಯಶಸ್ವಿ ಮಾಡಿದಂತ ಒಂದು ಸಂದರ್ಭ. ಎಲ್ಲ ರಸ್ತೆ ಬದಿ ವ್ಯಾಪಾರಿಗಳು ಬೆಂಗಳೂರು ನಗರ ವಿಶೇಷವಾಗಿ ಕೇಂದ್ರ ಭಾಗವಾಗಿರ್ತಕ್ಕಂಥ ಇಲ್ಲಿ ಇಂಥ ಒಂದು ಬದುಕನ್ನ ಕಟ್ಕೊಳ್ತಕ್ಕಂಥ ಕೆಲಸ ಒಂದು 30 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. 78ನೇ ಸ್ವಾತಂತ್ರ್ಯ ದಿನಾಚರಣೆ ಇಡೀ ದೇಶದಾದ್ಯಂತ ಸಂಭ್ರಮಾಚರಣೆಗಳಿಂದ ನಡೀತಾ ಇದೆ. ನಿನ್ನೆ ರಾಷ್ಟ್ರಪತಿಗಳು ಬಹಳ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಪರಕೀಯರು ಹೋಗಿದ್ದಾದ್ಮೇಲೆ ನಮ್ಮ ದೇಶವನ್ನ ಆಳ್ತಾ ಇರ್ತಕ್ಕಂಥ ನಾವೇ ಇನ್ನೂ ತಾರತಮ್ಯಗಳು, ಬಡತನ.